ಪಂಚಮಹಾಯಜ್ಞಗಳು ಅಂತ ಏನಿದೆ, ದೇವಯಜ್ಞ, ಪಿತೃಯಜ್ಞ, ಭೂತಯಜ್ಞ, ಮನುಷ್ಯಯಜ್ಞ ಮತ್ತು ಬ್ರಹ್ಮಯಜ್ಞ, ಈ ಐದು ಯಜ್ಞಗಳಿದೆ. ಈ ದೇವಯಜ್ಞ ಅಂತಂದ್ರೆ ಈಗ ನಾವು ಪ್ರಕೃತಿಯಿಂದ ಗಾಳಿಯನ್ನು ಗಾಳಿ ಉಸಿರಾಡ್ತಾ ಇದ್ದೀವಿ, ನಾವು ನೀರನ್ನು ಕುಡಿತಾ ಇದ್ದೀವಿ, ಭೂಮಿ ಮೇಲೆ ನಡೆದಾಡ್ತಾ ಇದ್ದೀವಿ. ಹೀಗೆ ಪಂಚಭೂತಗಳನ್ನು ನಾವು ಉಪಯೋಗಿಸ್ತಾ ಇದ್ದೀವಿ. ಈ ಪಂಚಭೂತಗಳಿಂದಲೇ ಈ ಶರೀರದ ನಿರ್ಮಾಣ ಆಗಿದೆ. ಈ ಪಂಚಭೂತಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಆರೋಗ್ಯ ವ್ಯತ್ಯಾಸ ಆಗ್ತದೆ. ಹಾಗಿದ್ದಾಗ ಈ ಪಂಚಭೂತಗಳಿಗೆ ನಾವು ಪ್ರತಿಯಾಗಿ ಏನಾದರೂ ಮಾಡಲೇಬೇಕಲ್ವಾ? ಅದೇ ಯಜ್ಞ, ದೇವಯಜ್ಞ. ಪಂಚಭೂತಗಳನ್ನ ಶುದ್ಧವಾಗಿ ಇಡ್ಲಿಕ್ಕೆ ಬೇಕಾದಂಥ ಯಜ್ಞ. ಈಗ ಯಜ್ಞ ನಾವು ಒಂದು ಹೋಮದಲ್ಲಿ ತುಪ್ಪ ಹಾಕಿಬಿಟ್ಟು ಸ್ವಾಹ ಸ್ವಾಹ ಅಂದ್ಬಿಟ್ರೆ ಏನು ಪಂಚ ಮಹಾಭೂತಗಳು ಚೆನ್ನಾಗಿದ್ಬಿಡ್ತಾವ? ಅದೆಂಗೆ? It's a belief only ಅಂತ ನೀವು ಅನ್ಬೋದು. ಹಾಗಂದ್ರೆ ನಿಮಗೆ ಯಜ್ಞದ ಸ್ವರೂಪ ಅರ್ಥ ಆಗಿಲ್ಲ ಅಂತ ಅರ್ಥ. ಯಜ್ಞ ಅನ್ನುವಂಥದ್ದು ಕೇವಲ ಹೋಮಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಒಂದು ಒಂದು ಯಜ್ಞ ನಡಿಬೇಕು ಅಂತಂದ್ರೆ ಅದಕ್ಕೆ ತುಪ್ಪ ಬೇಕು ಅಂದ್ರೆ ತುಪ್ಪಕ್ಕೆ ಗೋಶಾಲೆ ಬೇಕೇ ಬೇಕು, ಸಮಿತಿ ಬೇಕು ಅಂದ್ರೆ ಕಾಡು ಬೇಕೇ ಬೇಕು. ನೀವು ಅಲ್ಲಿ ಕೂತ್ಕೊಂಡು ಹೋಮವನ್ನು ಮಾಡಿದಾಗ ಅದರಿಂದ ವಾತಾವರಣ ಶುದ್ಧಿ ಆಗಿಯೇ ಆಗ್ತದೆ. ಹೀಗೆ ಅಲ್ಲಿ ಕಾಂಟ್ರಿಬ್ಯೂಟಿಂಗ್ ಎಲಿಮೆಂಟ್ಸ್ ತುಂಬ ಇರ್ತವೆ. ಅವು ಎಲ್ಲವುಗಳ ರಕ್ಷಣೆ ಆ ಯಜ್ಞದ ಕಾರಣದಿಂದಾಗಿ, ನಿಮಿತ್ತದಿಂದಾಗಿ ಅಲ್ಲಿ ಉಂಟಾಗ್ತದೆ. ಉದಾಹರಣೆಗೆ ಒಂದು ಯಾವುದೋ ಒಂದು ಸೋಮಯಾಗ ನಡೆಯಿತು ಅಂತ ಇಟ್ಕೊಳ್ಳಿ. ಇದು ಬಹಳ ರಿಸರ್ಚ್, ಬಹಳ ಪ್ರಮುಖವಾದಂಥ ರಿಸರ್ಚ್ ಟಾಪಿಕ್. ಯಾರಾದರೂ ರಿಸರ್ಚ್ ಮಾಡೋರಿದ್ರೆ ಮಾಡ್ಬೋದು. ಯಾವುದೋ ಒಂದು ಹಳ್ಳಿ, ಉದಾಹರಣೆಗೆ ಇತ್ತೀಚೆಗೆ ಧರ್ಮಪುರಿ ಅನ್ನುವಂಥ ಒಂದು ಊರಿನಲ್ಲಿ ತಮಿಳುನಾಡಲ್ಲಿ ಒಂದು ಸೋಮಯಾಗ ನಡೆಯಿತು. ಆ ಸೋಮಯಾಗಕ್ಕೆ ಒಂದು ಅರವತ್ತು ಲಕ್ಷಗಳ ಆರ್ಥಿಕ ವ್ಯಯ ಆಯಿತು. ಆ ಅರವತ್ತು ಲಕ್ಷಗಳ ರೂಪಾಯಿಗಳ ವ್ಯಯ ಏನಾಯಿತು, ಅದು ಯಾವ್ಯಾವ ಕಾರಣಕ್ಕಾಯಿತು, ಯಾರ್ಯಾರಿಗೆ ಹೋಯಿತು, ಸೋಶಿಯೋ ಎಕನಾಮಿಕ್ ಇಂಪ್ಯಾಕ್ಟ್ ಆಫ್ ಯಜ್ಞ ಅಂತ ರಿಸರ್ಚ್ ಮಾಡಬಹುದು ಯಾರಾದರೂ. ಅದರಲ್ಲಿ ಬ್ರಾಹ್ಮಣರಿಗೆ ದಕ್ಷಿಣೆ ಅಂತ ಹೋಗಿದ್ದು ಕೇವಲ ಮೂರುವರೆ ಲಕ್ಷ. ಅರವತ್ತು ಲಕ್ಷದಲ್ಲಿ ಮೂರುವರೆ ಲಕ್ಷ ದಕ್ಷಿಣೆಗೆ ಹೋಗಿತ್ತು. ಇನ್ನು ಉಳಿದದ್ದೆಲ್ಲ ಯಾರಿಗೆ ಹೋಯಿತು, ಏನೇನಾಯಿತು? ಬ್ರಾಹ್ಮಣರು ಎಲ್ಲರನ್ನು ಶೋಷಣೆ ಮಾಡಲಿಕ್ಕೋಸ್ಕರವೇ ಯಜ್ಞಗಳನ್ನು ಕಂಡುಹಿಡ್ಕೊಂಡ್ರು ಅನ್ನುವಂಥ ಒಂದು ಥಿಯರಿ ಏನಿದೆ, ಆ ಥಿಯರಿಯನ್ನು ಕ್ರಿಶ್ಚಿಯನ್ ಮಿಷನರಿಗಳು ಕೂಡ ಮುಂದುವರಿಸಿದ್ರು. ಅದನ್ನು ಕೂಡ ಇವತ್ತಿಗೂ ನಮ್ಮಲ್ಲಿ ಸೋಷಲಿಸ್ಟ್ಗಳು, ಕಮ್ಯುನಿಸ್ಟ್ಗಳು ಪುನರುಚ್ಚಾರ ಮಾಡ್ತಾ ಇರ್ತಾರೆ. ಅವರು ಇದನ್ನ ರಿಸರ್ಚನ್ನು ಮಾಡಬೇಕು. ಇದು ಕೇವಲ ಆರ್ಥಿಕ ಆಯಿತು. ಇನ್ನು ಎನ್ವಿರಾನ್ಮೆಂಟಲ್ಲಿ ಏನು ಇಂಪ್ಯಾಕ್ಟ್ ಆಯಿತು, ಅಲ್ಲಿ ಯಜ್ಞದಲ್ಲಿ ಉಪಯೋಗಿಸ್ಲಿಕ್ಕೆ ಯಾವ್ಯಾವ ದ್ರವ್ಯಗಳನ್ನು ಎಲ್ಲೆಲ್ಲಿಂದ ತಂದರು, ಆ ಯಜ್ಞ ಯಜ್ಞಕ್ಕಾಗಿ ಅವುಗಳನ್ನು ತರಬೇಕು ಅಂತಂದ್ರೆ ಅವುಗಳನ್ನ ಅಲ್ಲಿ ರಕ್ಷಣೆ ಮಾಡಬೇಕು ಅಂತ ತಾನೇ ಅರ್ಥ. ಇಲ್ಲದೆ ಇದ್ದದನ್ನ ಹೆಂಗೆ ತರ್ಲಿಕ್ಕೆ ಸಾಧ್ಯ? ಯಜ್ಞದ ನಿಮಿತ್ತದಿಂದಾಗಿ ಅವುಗಳ ರಕ್ಷಣೆ ಆಗೇ ಆಗ್ತದಲ್ವ. ಇನ್ನು ಆ ಯಜ್ಞ ಮಾಡಿದ್ರಿಂದಾಗಿ ಎನ್ವಿರಾನ್ಮೆಂಟಲ್ ಎನ್ವಿರಾನ್ಮೆಂಟ್ ಏನು ಪರಿಣಾಮ ಆಯಿತು, ಎಷ್ಟು ಜನರಿಗೆ ಅನ್ನದಾನ ಆಯಿತು, ಎಷ್ಟು ಜನರಿಗೆ ವೃತ್ತಿ ಸಿಕ್ತು ಅಲ್ಲಿ, ಆ ಭೂಮಿ ಎಷ್ಟು ಫಲವತ್ತಾಯಿತು, ಎಷ್ಟು ಪಶು ಪಕ್ಷಿ ಇತ್ಯಾದಿಗಳಿಗೆ ಅಲ್ಲಿ ಪೋಷಣೆ ಸಿಕ್ತು.
ಹೀಗೆ ನಾವು ಪಂಚಭೂತವನ್ನ, ಪಂಚಮಹಾಭೂತಗಳನ್ನ ನಾವು ರಕ್ಷಿಸಬೇಕು ಅಂತಂದ್ರೆ ಯಜ್ಞದ ಮೂಲಕ, ದೇವಯಜ್ಞದ ಮೂಲಕವೇ ಅದು ಸಾಧ್ಯ. ಅದು ಮನೆಯಲ್ಲಿ ನಿತ್ಯ ಮಾಡುವಂತಹ ಔಪಾಸನೆ ಆಗಿರ್ಬೋದು, ಬೃಹತ್ ಸ್ತರದಲ್ಲಿ ಮಾಡುವಂತಹ ಯಜ್ಞಯಾಗಾದಿಗಳಾಗಿರ್ಬೋದು. ಎರಡನೇದ್ದು ಪಿತೃಯಜ್ಞ. ಈ ಶ್ರಾದ್ದಾದಿಗಳನ್ನೇ ಮಾಡ್ತಾರೆ, ಪಿಂಡ ಪ್ರದಾನ ಇತ್ಯಾದಿಗಳನ್ನು, ಅದು ಪಿತೃಯಜ್ಞ. ಅದರದ್ದು ಇಂಪ್ಯಾಕ್ಟ್ ಏನು ಅನ್ನುವಂಥದ್ದು ಮತ್ತು ಅಗೇನ್ ಬಹಳ ದೊಡ್ಡ ರಿಸರ್ಚ್ ಮಾಡುವಂತಹ ವಿಷಯ ಅದು. ದೇವಯಜ್ಞ, ಪಿತೃಯಜ್ಞ, ಭೂತಯಜ್ಞ. ಈ ಪ್ರಾಣಿ ಪಕ್ಷಿ ಇತ್ಯಾದಿಗಳಿಗೆ, ನಾಯಿ, ಹಸು, ಪಕ್ಷಿಗಳು ಇತ್ಯಾದಿಗಳಿಗೆ ಪ್ರತಿನಿತ್ಯ ಆಹಾರವನ್ನು ಕೊಟ್ಟು ತಿನ್ನಬೇಕು ಅನ್ನುವಂಥದ್ದು, ನಾವು ಊಟ ಮಾಡಬೇಕು ಅನ್ನುವಂಥದ್ದು. ಗೀತೆಯಲ್ಲಿ ಕೃಷ್ಣ ಹೇಳ್ತಾನಲ್ಲ, ತಮಗೋಸ್ಕರ ತಮ್ಮ ನಾಲಿಗೆ ಚಪಲಕ್ಕೆ ಅಥವಾ ತಮ್ಮ ಹಸಿವನ್ನು ನೀಗಿಸಿಕೊಳ್ಳಲಿಕ್ಕೆ ಯಾರು ಅಡಿಗೆಯನ್ನು ಮಾಡಿ ಊಟ ಮಾಡ್ತಾರೋ ಅವರು ಪಾಪವನ್ನೇ ಮಾಡ್ಕೊಂಡು ತಿಂತಾರೆ. ಏ ಪಚಂತಿ ಆತ್ಮಕಾರಣಾತ್, ತಮ್ಮ ಕಾರಣ ತಮಗೋಸ್ಕರವೇ ತಾವು ಅಡಿಗೆ ಮಾಡ್ಕೊಂಡು ಊಟ ಮಾಡಿದರೆ ಅದು ಪಾಪವನ್ನೇ ಬೇಯಿಸ್ಕೊಂಡು ತಿನ್ನಂಗೆ ಅಂತ ಅರ್ಥ ಕೃಷ್ಣ ಹೇಳ್ತಾನೆ. ಅಂದ್ರೆ ಏನು, ಹಂಗಾರೆ ಏನು ಮಾಡ್ಬೇಕು ಹಂಗಾರೆ? ಪಾಪ, ಅದು ಪಾಪ ಭೂಯಿಷ್ಠವಾಗಿರಬಾರ್ದು ಅಂದ್ರೆ ವೈಶ್ವದೇವ ಅಂತ ಒಂದು ಸಣ್ಣ ಪ್ರಕ್ರಿಯೆ ಇದೆ, ಮಾಡಿಬಿಟ್ಟು ಪ್ರಾಣಿ ಪಕ್ಷಿ ಇತ್ಯಾದಿಗಳು ಬಲಿ ಕೊಡ್ತಾರೆ, ಈ ಗೋಗ್ರಾಸ ಅಂತ ಕೊಡ್ತಾರೆ. ಉತ್ತರ ಪ್ರದಾ ಉತ್ತರ ಭಾರತದಲ್ಲಿ ಗಾಯಕ ರೋಟಿ ದೇನಾ ಅಂತಾರೆ. ಗಾಯಕ ರೋಟಿ ದಿಯೇ ಬಿನಾ ಖಾನಾ ನೈ ಖಾನಾ. ಹಸುವನ್ನು ಹುಡುಕೊಂಡು ಹೋಗಿ ಒಂದು ರೊಟ್ಟಿ ಕೊಟ್ಟು ಅದು ತಿಂದ್ಮೇಲೆ ನಾವು ಊಟ ಮಾಡ್ತಾರೆ. ಈ ಪ್ರಾಣಿ ಪಕ್ಷಿಗಳಲ್ಲಿ ಪಾಲ್ಯವರ್ಗ, ಪೋಷ್ಯವರ್ಗ ಅಂತ ಎರಡು. ಒಂದು ಪಾಲನೆ ಮಾಡಬೇಕಾದಂತಹ ಒಂದಿಷ್ಟು ಪ್ರಾಣಿ ಪಕ್ಷಿಗಳು, ಪೋಷಣೆ ಮಾಡಬೇಕಾ ಮಾಡಬೇಕಾದಂತಹ ಒಂದಿಷ್ಟು ಪ್ರಾಣಿ ಪಕ್ಷಿಗಳು. ಅವುಗಳಿಗೆ ಬಲಿಯನ್ನು ಹಾಕೋದು. ವೈಶ್ವದೇವರ ಬಲಿಯನ್ನು ಹಾಕಿ ಮನೆ ಹೊರಗಡೆ ತೊಗೊಂಡೋಗಿರ್ತಾರೆ, ಅದನ್ನ ಪಕ್ಷಿಗಳು ಬಂದು ತಿಂತಾರೆ. ನಾಯಿಗೆ ಅಥವಾ ಗೋ ಗೋಗೆ ಇದು ಕೊಡ್ತಾರೆ, ಗೋಗ್ರಾಸ ಕೊಟ್ಟು ಆಮೇಲೆ ಊಟ ಮಾಡಬೇಕು. ಇದು ಭೂತಯಜ್ಞ. ಇದು ನಾವು ಮನೆಯಲ್ಲೇ ಪ್ರತ್ಯಕ್ಷವಾಗಿ ಮಾಡ್ಬೋದು, ಅಥವಾ ಎಲ್ಲೋ ನಡೀತಾ ಇರುವಂಥ ಅನ್ನದಾನ ನಡೀತಾ ಇದೆ, ಅಲ್ಲಿ ಹೋಗಿ ನಾವು ಒಂದು ಸ್ವಲ್ಪ ಡೊನೇಷನ್ ಮಾಡ್ತೀವಿ ಎರಡು ಸಾವಿರ, ಅದು ಕೂಡ ಭೂತಯಜ್ಞವೇ. ಹೀಗೆ ನಾವು ಅದರ ಮೂಲಕ ನಮ್ಮ ಋಣವನ್ನು ನಾವು ಕಳ್ಕೊಳ್ಳೋದು ಭೂತಯಜ್ಞದ ಮೂಲಕ. ಇನ್ನು ದೇವಯಜ್ಞ, ಪಿತೃಯಜ್ಞ, ಭೂತಯಜ್ಞ, ಮನುಷ್ಯಯಜ್ಞ. ಅತಿಥಿಗಳಿಗೆ ಸತ್ಕಾರ ಮಾಡಿ ಅವರಿಗೆ ಊಟ ಹಾಕದೇನೆ, ಅಗೇನ್ ಹಿಂದಿನ ಸೂತ್ರದಲ್ಲಿ ಬರ್ತದಲ್ಲ ಕೃಷ್ಣ ಹೇಳಿದ್ದು, ತಮಗೋಸ್ಕರವೇ ಅಡುಗೆ ಮಾಡ್ಕೊಳ್ಬಾರ್ದು ಅಂತ, ಇನ್ನೊಬ್ಬರನ್ನ ಕರೆದು ಅಡಿಗೆ ಹಾಕಿ ಊಟ ಹಾಕಿ ಅವರ ಊಟ ಆದಮೇಲೆ ನಾವು ಊಟ ಮಾಡಬೇಕು. ಇವತ್ತಿಗೂ ಕೂಡ ಬಹಳಷ್ಟು ಜನ ಈ ಸಮರ್ಥ ರಾಮದಾಸರ ಸಂಪ್ರದಾಯದಲ್ಲಿ ಮತ್ತು ಉತ್ತರ ಭಾರತದ ಅನೇಕ ಭಕ್ತಿ ಸಂಪ್ರದಾಯಗಳಲ್ಲಿ ಕೆಲವರು ಮನೇಲಿ ಅಡುಗೆ ಮಾಡಿ ಯಾರ್ಯಾರು ಕೊಟ್ಟು ಆಮೇಲೆ ಊಟ ಮಾಡ್ತಾರೆ. ಅಕಸ್ಮಾತ್ ಅವ್ರಿಗೆ ಯಾರು ಸಿಗಲಿಲ್ಲ ಅಂತಂದರೆ ಅವ್ರು ಊಟವೇ ಮಾಡೋಲ್ಲ. ಇವತ್ತಿಗೂ ಕೂಡ ತುಂಬ ಜನ ಇದ್ದಾರೆ. ಈ ನಮ್ಮ ಜೊತೆಗೆ ಒಬ್ಬರು ಭಿಕ್ಷೆ ಮಾಡ್ಲಿಕ್ಕೆ ಪ್ರಕಾಶ್ ಅಂತ ಇದ್ದಾರೆ. ಅವರು ಒಂದು ದಿವಸ ನಾವು ಅಕಸ್ಮಾತ್ ಇವತ್ತು ಹೊಟ್ಟೆ ಸರಿಯಿಲ್ಲ, ನಾವೇನೋ ಆಹಾರ ತಗೊಳ್ಳೋದಿಲ್ಲ ಅಂತಂದರೆ ಅವತ್ತು ಅವ್ರು ಊಟನೇ ಮಾಡೋದಿಲ್ಲ, ಯಾಕಂದ್ರೆ ನಿಮ್ಗೆ ಆಗದೇ ಇದ್ರೆ ನಾವು ಮಾಡೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಈ ಕ್ರಮ ಇತ್ತು. ಇದು ಮನುಷ್ಯ ಯಜ್ಞ. ಕೊನೆಯದ್ದು ಬ್ರಹ್ಮಯಜ್ಞ. ಅಧ್ಯಾಪನಂ ಬ್ರಹ್ಮಯಜ್ಞ. ನಮಗೇನು ಗೊತ್ತಿದೆಯೋ ಅದನ್ನು ನಾವು ಇನ್ನೊಬ್ರಿಗೆ ಹೇಳ್ಕೊಡ್ಬೇಕು. ಹೇಳಿದ್ನಲ್ಲ, ಕರ್ಮ ನಮ್ಮ ಕರ್ಮಫಲ ನಮಗೆ ಸಿಕ್ಕಿದೆ, ಕರ್ಮಫಲವನ್ನು ಯಜ್ಞ ರೂಪದಲ್ಲಿ ನಾವು ಮತ್ತೆ ಮರಳಿಸಲೇಬೇಕು. ಹಾಗೆ ನಮಗೆ ಏನೋ ಅಧ್ಯಯನ ಆಗಿದೆ ಅಥವಾ ನಮಗೇನೋ ಕಲೆ ಬರ್ತದೆ, ಅದನ್ನು ಇನ್ನೊಬ್ರಿಗೆ ನಾವು ಹೇಳ್ಕೊಡ್ಬೇಕು. ಹಾಗೆ ಅಧ್ಯಾಪನಕ್ಕೆ ಸಂಬಳವನ್ನು ತಗೊಳ್ಬಾರ್ದು ಅನ್ನುವಂಥ ಕಾನ್ಸೆಪ್ಟಿಗೆ ಕಾರಣ ಏನಂದರೆ ಅದರ ಹಿಂದೆ ಇರುವಂಥ ಈ ಯಜ್ಞದ ದೃಷ್ಟಿ. ಅಧ್ಯಾಪನ ಮಾರಾಟ ಆಗಬಾರ್ದು, ಶಿಕ್ಷಣ ಉಚಿತವಾಗಿರಬೇಕು.
ಅದು ಉಚಿತವಾಗಿರಬೇಕು ಅಂದ್ರೆ ಅದಕ್ಕೆ ಸಮಾಜ ಪೋಷಣೆ ಆಗಿರಬೇಕು ಇತ್ಯಾದಿಗಳ ಈ ಎಲ್ಲ ಆಚರಣೆಗಳಿಗೆ ಅದರ ಮೂಲದ ಹಿಂದೆ ಇರುವಂಥದ್ದು ಈ ಯಜ್ಞದ ದೃಷ್ಟಿ.